ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತ ಮುಂಚೆ ನೀವು ಕ್ಯಾನ್ವಾಸ್ ಶುರು ಮಾಡಿದಂಥವ್ರು. ಇನ್ನೊಂದು 22, 23 ದಿನ ಆದಾಯಿತು. ಇವತ್ತಿನ ಪರಿಸ್ಥಿತಿ, ಇವತ್ತಿನ ಸಿಚುವೇಶನ್ ಹೇಗೆ ಅನ್ಸುತ್ತೆ ಬಿಜೆಪಿಗೆ?
ಇನ್ನು ಅದೇ ರೀತಿ ಜನರು ಅದೇ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಮೊದಲನೇ ದಿನ ಥರಾನೇ ಇವತ್ತು ಅಷ್ಟೇ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ <clears throat> ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಇಲ್ಲಿ ಗ್ರಾಮಸ್ಥರೊಂದಿಗೆ ಅವರ ಒಂದು ಏನೇನು ಸಂದೇಶ ಇರ್ಬೋದು, ಏನು ಸಲಹೆ ಇರ್ಬೋದು, ಅವ್ರ ಸಹಾಯಕ್ಕಾಗಿ ಬೆಂಬಲಕ್ಕಾಗಿ ಬಂದಿದ್ದೀವಿ ಕೇಳೋದು.
ಓಕೆ, ಈಗ ಮೊದಲನೇ ಬಾರಿ ನೀವು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇರೋಂಥದ್ದು, ಆದರೆ ನಿಮ್ಮನ್ನು ನೋಡಿದ್ರೆ ತುಂಬ ಅನುಭವಿ ಅಂತ ಹೇಳ್ತಾರೆ.
ಇಲ್ಲ,
ಈಗ ಮುಂಚೆನೇ ನಿಮ್ಗೆ ಏನಾದ್ರು ಅನುಭವ ಆಯ್ತಾ ಇದಕ್ಕೆ ಮುಂಚೆನೇ ಅಂತ?
ಇಲ್ಲ, ಅನುಭವ ಅಂದರೆ ಇದು ಸಾರ್ವಜನಿಕ ಜೀವನಕ್ಕೆ ಒಂದು ರೀತಿಯ ಅನುಭವ ಇತ್ತು. ಯಾಕಂದರೆ ಕಾರ್ಯಕ್ರಮಗಳು, ಈ ಸಭೆ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಅನೇಕ ಸಮಾಜಮುಖಿ ಕೆಲಸಗಳಿರ್ಬೋದು, ಅದೆಲ್ಲ ಯಾವಾಗಲೂ ಭಾಗಿಯಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಅನುಭವ ಇದೆ. ರಾಜಕೀಯ ಕ್ಷೇತ್ರ ಹೊಸದು,
ಎಸ್, ಈಗ ಮಹಾರಾಜರು ಅಂತಂದರೆ ಸಾವಿರಾರು ಕೋಟಿ ಆಸ್ತಿ ಇರುತ್ತೆ ಅಂತ ಹೇಳಿದ್ರು. ಆದರೆ ನಿನ್ನೆ ನೀವು ಆಸ್ತಿನ ಘೋಷಣೆ ಮಾಡ್ಕೊಂಡಾಗ ಅಟ್ಲೀಸ್ಟ್ ಒಂದು 5 ಕೋಟಿ ಏನೋ ಒಂದು ಮಾಡಿದ್ರಿ. ಆದರೆ ರಾಜರು ಸುಳ್ಳು ಹೇಳ್ತಿದಾರ ಅಂತ. ಸೊ ಈ ಥರದ್ದು ಕೂಡ ಬಂತು ನೋಡಿ, ಎಲೆಕ್ಷನ್ಗೋಸ್ಕರ ಇದು ಮಾಡ್ತಾರೆ ಇವರು.
ಅದೇನು ಸುಳ್ಳಿಲ್ಲ, ಅದರಲ್ಲಿ ಏನು ಇಲ್ಲ, ಅಲ್ಲೇನು ಸುಳ್ಳಿಲ್ಲ, ಆ ಥರ ಸುಳ್ಳು ಹೇಳೋಕ್ಕಾಗಲ್ಲ. ಇದು ಅದು ಸುಮ್ಮನೆ ಇಂಥ ವ್ಯವಸ್ಥೆದೆಲ್ಲ ಭಾಳ ಏನು ಸುಳ್ಳು ಹೇಳೋವಂಥದ್ದು ಎಲ್ಲಿ ಚಾನ್ಸೇ ಇಲ್ಲ. ಅದು ಎಲ್ಲ ನಮಗೆ ಏನು ಚರ್ಚೆ ಮಾಡೋಂಥದ್ದು ಏನಿಲ್ಲ. ಅದು ನಮ್ಮ ತಾಯಿಯವ್ರ ಹೆಸರಲ್ಲೆಲ್ಲ ಇದೆ. ಅವ್ರು ನಮ್ಮ ತಾಯಿ ಮನೇಲೇ ಇರೋದು, ಅವ್ರ ಆಶೀರ್ವಾದದಿಂದ ನಾವಿದ್ದೀವಿ.
ಓಕೆ, ಇಡೀ ರಾಜ್ಯದಲ್ಲಿ ತುಂಬ ಶಾಂತಿಯುತವಾಗಿ ನಡೀತಾ ಇರುವಂಥ ಮತದಾನ ಇವತ್ತು ಮೈಸೂರು ಎಷ್ಟು ರಫ್ ಆಗಿರ್ಬೇಕಾಯ್ತು ಅಷ್ಟು ಸ್ಮೂತಾಗಿ ನಡೀತಾ ಇದೆ. ಇದಕ್ಕೆ ಕಾರಣ ಯದುವೀರ್ ಅಂತ ಹೇಳ್ತಾರೆ.
ಇಲ್ಲ, ಕಾರಣ ಅಂದರೆ ಎಲ್ಲ ಪ್ರತಿಯೊಬ್ಬರು ಒಂದು ಒಳ್ಳೆ ವಾತಾವರಣ ಸೃಷ್ಟಿಸಿದ್ದಾರೆ.
ಸೊ
ಇದು ಎಲ್ಲ ಕಡೆ ಎಲ್ಲ ಪಕ್ಷಗೂ ಕೂಡ ಇದು ಕ್ಲೀನಾಗಿ ನೀಟಾಗಿ ನಡಿಬೇಕಾಗಿರೋ ಚುನಾವಣೆ ಉದ್ದೇಶದಿಂದ ನಾವೆಲ್ಲರೂ ಮಾಡ್ತಾಯಿದ್ದೀವಿ. ಅದು ಒಳ್ಳೆಯ ಚಾಲನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಯೂಶುವಲಿ ನೀವು ಕೇಳ್ಪಟ್ಟಿದ್ದೀರಿ, ಮಹಾರಾಜರು ಟೀ ಬದಿ ಎಲ್ಲೊಂದು ಕಡೆ ರೋಡ್ ಸೈಡಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ನಾಟಕ ಮಾಡ್ತಾರೆ ಇವರು. ಆ್ಯಕ್ಚುಲಿ ಒಂದು ಆ್ಯಕ್ಟಿಂಗ್ ಮಾಡ್ತಾರೆ, ಮಾಡಿಸ್ತಾ ಇದ್ದಾರೆ ಬಿಜೆಪಿ ಕರ್ಕೊಂಡು ಅನ್ನುವಂಥದ್ದು.
ನಿಮ್ಗೆ ಹೇಳೋದು ನಿಮ್ಗೆ ಗೊತ್ತಿದೆ, ಇದು ನಿಮ್ಮ ವ್ಯತ್ಯಾಸ ಇರೋದು ಒಂದೇ, ನಿಮ್ಮ ಕ್ಯಾಮ್ರಾ ಅಷ್ಟೇ. ನಾನು ಸ್ವಾಭಾವಿಕವಾಗಿದ್ದೀನಿ.
ಓಕೆ, ಎಷ್ಟು ಲೀಡಿಕಲ್ಲಿ ಕೊಡ್ಬೋದು ಅಂತ ಒಂದು ಅಂದಾಜು ಲೆಕ್ಕಾಚಾರದಲ್ಲಿ
ಅದು ನಂಗೆ ನಾವು ಇವತ್ತು ಹೇಳೋಕ್ಕಾಗಲ್ಲ, ಆದರೆ ಗೆಲ್ಲುವಂಥದ್ದು ವಿಶ್ವಾಸ ಇದೆ.
ಗೆಲುವಂತ ಪಕ್ಕ.
ಜನರು ನಮ್ಮನ್ನ ಬೆಂಬಲಕ್ಕಾಗಿ ನಿಂತಿದ್ದಾರೆ ಅಂತ ವಿಶ್ವಾಸ.
ಓಕೆ, ಸೊ ಇವತ್ತು ನಡೀತಾ ಇರೋದು ಮೋದಿ ಮತ್ತು ವರ್ಸಸ್ ಸಿದ್ದರಾಮಯ್ಯನ ವೋಟಿಂಗ್ಸ್ ಅಥವಾ ಯದುವೀರ್ ಮತ್ತು ಸಿದ್ದರಾಮಯ್ಯ ವೋಟಿಂಗ್ಸ್, ಗ್ಯಾರಂಟಿ ವೋಟಿಂಗ್.
ಇದು ಅಭ್ಯರ್ಥಿಗಳ ಮಧ್ಯೆ ನಡೀತಾ ಇರೋದು ಚುನಾವಣೆ. ಅದೆಲ್ಲ ನ್ಯಾರೇಟಿವ್ಗಳು ತಾವು ಮೀಡಿಯಾದವರು ಸೆಟ್ ಮಾಡ್ಕೊಂಡಿರೋದು ನಿಮಗೆ ಬಿಟ್ಟಿರೋದು. ಆದರೆ ನನ್ನ ಲೆಕ್ಕದಲ್ಲಿ ನಮ್ಮದು ಮತ್ತು ಬೇರೆ ಪಕ್ಷಗಳು ಅಭ್ಯರ್ಥಿ ಮುಂದೆ ನಡೀತಾ ಇರೋ ಸ್ಪರ್ಧೆ.
ಓಕೆ, ಈಗ ಕೊನೆಯದಾಗಿ ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತೀರಾ, ಬೆಳಗ್ಗೆ ರಾತ್ರಿ ಎಷ್ಟು ಗಂಟೆಗೆ ನೀವು ಮಲ್ಕೋತೀರಾ? ಈ ಯಾವಾಗ ನೋಡಿ ಫೀಲ್ಡಲ್ಲೇ ಇರ್ತೀರಲ್ಲ ನೀವು. ಈಗ ಮಹಾರಾಜರು ಫೀಲ್ಡಿಗೆ ಬರಲ್ಲ, ಕೆಲಸ ಮಾಡಲ್ಲ ಅನ್ನೋದು ಇತ್ತು ಒಂದು, ಇವಾಗ ಅದೆಲ್ಲ ಹೊಟ್ಟೋಗ್ಬಿಟ್ಟಿದೆ.
ಚುನಾವಣೆ ಟೈಮ್ ಅದು ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ನಾನು ಮುಂಚೆನೂ ಬೇಗನೆ ಎದ್ದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ವಿ. ನಾನು ಸಾಮಾನ್ಯವಾಗಿ ಬೇಗ ಮಲ್ಕೊಳ್ಳೋದು, ಆದರೆ ಇಲ್ಲಿ ಚುನಾವಣೆ ಟೈಮ್ಗೆ ಏನು ಕೆಲಸ ಇರ್ಬೋದು ಅದನ್ನ ಮುಗಿಸ್ಕೊಂಡೇ ಮನೆಗೆ ಹೋಗೋದು.
ಯೂಶ್ವಲಿ ಫೀಲ್ಡ್ಗೆ ಹೋದಾಗ ಸೊ ನಿಮ್ಮ ಮ್ಯಾಕ್ಸಿಮಮ್ ನಿಮ್ಮ ಕಾಡಿನ ಪ್ರಶ್ನೆ ಯಾವುದು, ಮ್ಯಾಕ್ಸಿಮಮ್ ಕೇಳ್ತಾ ಇದ್ದ ಪ್ರಶ್ನೆಗಳು ಯಾವುದು ಮ್ಯಾಕ್ಸಿಮಮ್ ನಿಮಗೆ?
ಫೋಟೋಗೋಸ್ಕರ ಕೇಳ್ತಾ ಇದ್ದಾರೆ ಮ್ಯಾಕ್ಸಿಮಮ್ ಪ್ರಶ್ನೆ ಎಲ್ಲ ಕೇಳಿದ ಜಾಸ್ತಿ. ಕೆಲವು ಕಡೆ ನಮ್ಮ ದೃಷ್ಟಿ ಮೈಸೂರು ಕೊಡಗು ಭಾಗಕ್ಕೆ ಏನು ದೃಷ್ಟಿ ಇದೆ ನಿಮ್ಮದು ಮತ್ತು ಹೇಗೆ ಕೆಲಸ ಮಾಡ್ತೀವಿ ಅಂತ ನಿಮ್ಮ ಕಡೆಯಿಂದ ಕೆಲವು ಪ್ರಶ್ನೆಗಳು ಎದ್ದು ಬಂದಿತ್ತು. ಕಚೇರಿ ಎಲ್ಲ ಆಚೆ ಇರುತ್ತಾ ಅದು ಅಂಥದ್ದಿಲ್ಲ, ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀವಿ, ಕೆಲಸದ ಮೂಲಕನೇ ಉತ್ತರ ಕೊಟ್ಟಿದ್ದೀವಿ. ಅದೇ ಅಂಥದ್ದು.
ಯದುವೀರ್ ಬಂದರೆ ಫೋಟೋಗೋಸ್ಕರ ಜನ ಸೇರ್ತಾರೆ, ಓಟ್ಗೋಸ್ಕರ ಜನ ಸೇರಲ್ಲ.
ಎರಡೂ ಸತ್ಯ ಇರ್ಬೋದು, ಎರಡೂ ನಿಜಾನೇ. ಬೆಂಬಲಕ್ಕಾಗಿ ಬಂದಿದ್ದಾರೆ, ಫೋಟೋಗೋಸ್ಕರನೂ ಕೂಡ ಒಂದು ರೀತಿಯ ಆಸೆ ಇದೆ. ಈಗಿನ ಕಾಲದಲ್ಲಿ ತಂತ್ರಜ್ಞಾನ, ಸಾಮಾಜಿಕ ಜಾಲತಾಣ ಎಲ್ಲ ಭಾಳ ದೊಡ್ಡ ಪ್ರಭಾವ ಇದೆ. ಸೊ ಎಲ್ಲರೂ ತೋರಿಸ್ಕೋಬೇಕಾಗಿದ್ದಾರೆ, ಅವರು ಕೂಡ ಈ ಎಲೆಕ್ಷನ್ ಪ್ರೋಸೆಸ್ಸಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತ ಅವ್ರು ತೋರಿಸ್ಕೊಳ್ಳೋ ನಿಟ್ಟಿನಲ್ಲಿ ಅವರು ಫೋಟೋ ತಗೊಳ್ತಾ ಇದ್ದಾರೆ. ಅದಕ್ಕೂ ನಮ್ಮ ಬೆಂಬಲಕ್ಕೂ ಏನು ರೀತಿಯ ಸಂಬಂಧ ಇಲ್ಲ. ಆದರೆ ಅವರು ಯಾವ ರೀತಿ ಅದು ಎಲ್ಲ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ, ಅವ್ರು ತೋರಿಸ್ಕೋಬೇಕಾಗಿದ್ದಾರೆ, ಎಲ್ಲನೂ ತಮ್ಮ ಸೋಷಿಯಲ್ ಮೀಡಿಯಲ್ಲಿ ಪ್ರಕಟಣೆ ಮಾಡ್ತಾರೆ.
ಎಸ್ ಸರ್, ನೀವು ಗೆಲ್ಲಲಿ ಅಂತ ನಮಗೂ ಕೂಡ ಆಸೆ ಇದೆ, ನೀವು ಗೆಲ್ಲಬೇಕು ಅಂತ. ಗೆದ್ದ ಮೇಲೆ ಎರಡು ಕೂಡ ಸಿಗಬೇಕು ಅನ್ನೋ ಕೂಡ ನಮ್ಗೆ ಆಸೆ ಇದೆ. ಯಾಕಂದರೆ ಎಷ್ಟೋ ಜನ ರಾಜಕಾರಣಿ ಮಾತಾಡಿದಾಗ ಗೆದ್ದ ಮೇಲೆ ಯಾರೂ ಸಿಗಲಿಲ್ಲ. ಅನೇಕ ಜನ ಇಲ್ಲಿದ್ದಾರೆ ನಮ್ಮ ನೋಡಿರೋರು. ಆ ನಿಟ್ಟಿನಲ್ಲಿ ಮೇ ಆದ ಮೇಲೂ ಕೂಡ ನೀವು ಇದೇ ರೀತಿಯಲ್ಲಿ ಫೀಲ್ಡಿಗೆ ಬರ್ತೀರಿ, ಪ್ರಾಮಿಸ್. ಈಗ ದೇವಸ್ಥಾನ ಮುಂದೆ ನೀವು ನಿಂತಿದ್ದೀರಿ, ನಾನು ಇದುವರೆಗೂ ಪಬ್ಲಿಕ್ಕೋಸ್ಕರ ಕೆಲಸ ಮಾಡಿರುವಂಥದ್ದು. ಅದಕ್ಕೆ
ಸಾರ್ವಜನಿಕ ಕೆಲಸ ಮಾಡುವಾಗ ನಾವೆಲ್ಲರಿಗೂ ಸಿಗಲೇಬೇಕು, ಕೆಲಸ ಮಾಡಲೇಬೇಕು. ಯಾವ ರೀತಿ ಅದು MP ಸಂಸದನಾಗಿ ಏನೇನು ಕೆಲಸ ಮಾಡಬೇಕಾಗಿದೆ, ನಾವು ಆಯ್ಕೆ ಆದರೆ ಅದು ಮಾಡೇ ಮಾಡ್ತೀವಿ.
Thank you so much. ನಮಸ್ಕಾರ. ಸೈಡ್ ಬೇಡ ಒಂಚೂರು.
ಇದು wrightnews.